ಅಜ್ಜಿ ಒಂದ್ ಮಾತು ಹೇಳು, ಆ ಬಾಣದ ಮೇಲಿರೋ ಗುರುತು ಈ ಪತ್ರದ ಮೇಲೂ ಇದೆಯಲ್ಲ, ಅದ್ ಹೇಗೆ? ಯಾವುದೋ ಅರಮನೆ ಚಿಹ್ನೆ ಇದ್ದ ಹಾಗಿದೆ ಅಲ್ಲ, ಇದೆರಡಕ್ಕೂ ಸಂಬಂಧ ಇದೆಯಾ? ಹೇಳಿ ಅಜ್ಜಿ.
ಮಗಳೇ, ಕೆಲವು ವಿಷಯಗಳ ಬಗ್ಗೆ ತಿಳ್ಕೊಳ್ದಲ್ಲಿರೋದೇ ಒಳ್ಳೇದು. ಇದರಲ್ಲಿ ಅಂಥದ್ದೇನೂ ಇಲ್ಲ, ನೀನು ತಿಳ್ಕೊಳ್ಳೋಂಥದ್ದು ಏನಿಲ್ಲ.
ಮತ್ತೆ ಈ ಪತ್ರನ ಓದೋಕೆ ಯಾಕೆ ಕೊಡ್ತಿಲ್ಲ ಅಜ್ಜಿ?
ಯಾಕೆ ಅಂದರೆ
ಇದು ಪತ್ರ ಓದೋ ಸಮಯ ಅಲ್ಲ ಮಗಳೇ, ಮದುವೆ ತಯಾರಿ ನಡೆಸೋ ಸಮಯ.
ಅದಕ್ಕೆ.
ಇಲ್ಲ ಅಜ್ಜಿ, ನಾನು ತಿಳ್ಕೋಬೇಕು.
ಚಿಕ್ಕ ಮಕ್ಕಳ ಥರ ಹಠ ಮಾಡಬೇಡ ಸುನಯನ. ಮತ್ತೆ ಈಗ ಇದ್ರ ಬಗ್ಗೆ ಎಲ್ಲ ಯಾಕೆ ಯೋಚನೆ ಮಾಡ್ತಿದ್ಯಾ? ನೋಡು ಮಗಳೇ, ನಾಳೆ ನಿನ್ನ ಮದುವೆ, ಮತ್ತೆ ಪುಟಿ, ನಾಳೆ ನಿನ್ನ ಜೀವನದ ಮುಖ್ಯವಾದ ದಿನ ಪುಟಿ. ಹಾ, ಮತ್ತೆ ಈ ಬಾಣ ಈ ಪತ್ರದಿಂದ ಯಾಕೆ ಬಿದ್ದಿದ್ಯಾ? ಇದೆಲ್ಲ ಬಿಡು, ಮತ್ತೆ ನಿನ್ನ ಭವಿಷ್ಯದ ಬಗ್ಗೆ ಯೋಚನೆ ಮಾಡು. ಹಾ
ಇಲ್ಲ, ನಾನು ಆ ಪತ್ರದ ಬಗ್ಗೆ ಎಲ್ಲ ತಿಳ್ಕೋಬೇಕು ಅಜ್ಜಿ.
ಮಗಳೇ, ಹಿಂದೆ ನಡೆದಿರೋದ್ರಲ್ಲಿ ಸುಖಾನೂ ಇರ್ಬೋದು, ದುಃಖನೂ ಇರ್ಬೋದು, ಆದರೆ ಎಲ್ಲ ದುಃಖನೇ ಕೊಡುತ್ತೆ.
ಏನೋ ಇದೆ, ಅಜ್ಜಿ ಬಿಟ್ಕೊಡ್ತಾ ಇಲ್ಲ.
ಈ ಸಲ ಎಂತ ಹುಡುಗಿ ಬಲೆಗ್ ಬಿದ್ದಿದ್ದಾಳೆ ಅಂದ್ರೆ ನೀವು ನನ್ ಕೇಳ್ದಷ್ಟು ಹಣ ಕೊಡ್ಬೇಕಾಗತ್ತೆ.
ಖಂಡಿತ ಕೊಡ್ತೀನಿ. ಮೊದಲು ಹುಡುಗಿ ನಮ್ಮ ಕೈ ಸೇರ್ಬೇಕು.
ನೀವು ನನಗೆ ಭಾರಿ ಹಣನೇ ಕೊಡ್ಬೇಕಾಗುತ್ತೆ, ಯಾಕಂದ್ರೆ ಈ ಹುಡುಗಿ ಬೇರೆ ಹುಡುಗಿಗಿಂತ ತುಂಬಾ ಸುಂದ್ರಿ.
ಸರಿ ಸರಿ.
ಇಲ್ಲ, ನಾನಿನ್ಮೇಲೆ ಯಾರ ಜೊತೆಗೂ ಜಗಳ ಮಾಡಬಾರ್ದು. ಒಂದು ಹುಡುಗಿನ ಮಾರ್ತಿದಾರಂದ್ರೆ ನಾನು ಸುಮ್ಮನಿದ್ರೆ ಚೆನ್ನಾಗಿರುತ್ತಾ ಇದು? ಇಲ್ಲ, ನಾನು ಅವಳಿಗೆಲ್ಲ ನಿಜ ಹೇಳಬೇಕಾಗತ್ತೆ. ಜೀವನ ಅವಳದು, ಅವಳ ಭಾಗ್ಯ ಅದು. ಮಾಧವನಂತಹ ಹುಡುಗನನ್ನ ಅವಳೇ ಇಷ್ಟಪಟ್ಟಿರೋದು. ತಪ್ಪು ಅವಳೇ ಮಾಡಿದಾಳಂದ್ರೆ ಪರಿಣಾಮನ ಅನುಭವಿಸ್ಬೇಕಾಗುತ್ತೆ. ಅಂದ್ಹಾಗೆ ನಾನು ಅವಳಿಗೆ ಏನಾದರೂ ಹೇಳಿದ್ರೆ ಅದ್ರ ನಂಬೇಕಲ್ಲ, ನಮ್ಮ ಮೇಲೆ ನಂಬಿಕೆನೇ ಇಲ್ಲ ಅವಳಿಗೆ. ಬಿಟ್ಟರೆ ನನಗೆ ನಾಲ್ಕು ಭಾಷಣ ಬಿಗಿದ್ಬಿಟ್ಟು ಕಳಿಸ್ತಾಳೆ ದುರಂಕಾರಿ ಹುಡುಗಿ.
ಈ ಚಿಹ್ನೆ ಯಾವುದೋ ಅರಮನೆದು ಅನ್ಸುತ್ತೆ. ಹಾಗಾದ್ರೆ ಆ ದುರಹಂಕಾರಿ ರಾಜ್ಕುಮಾರ ಅಂತೂ ಆಗಿರಲ್ಲ ಅಲ್ವಾ? ಇದು ಅಜ್ಜಿ ಕಥೆಯಲ್ಲಿರೋ ಅಂತ ಅರಮನೆ ಅಂತೂ ಅಲ್ಲ ಅಲ್ವಾ? ಆದ್ರೆ ಅಮ್ಮಂಗೂ ಅರಮನೆಗೂ ಏನ್ ಸಂಬಂಧ ಇರ್ಬೋದು?
ಆ ಅರಮನೆಯಲ್ಲಿ ಏನೋ ರಹಸ್ಯ ಇರಬೇಕು. ಆದ್ರೆ ಅರಮನೆ ಎಲ್ಲಿದೆ?
ಬಾ ಸ್ವರಾಜ್, ಚಿಂತೆಯಲ್ಲಿದ್ದೀಯಾ?
ಅಮ್ಮ, ನನ್ನ ಚಿಂತೆ ಏನು ಅಂದ್ರೆ, ಈ ಅರಮನೆಯಲ್ಲಿರೋ ದಾಸದಾಸಿಯರಿಗೆ ನಮ್ಮ ನಿಜ ಸ್ವರೂಪ ತಿಳಿದ್ಬಿಟ್ರೆ?
ಭಯ ಪಡ್ಬೇಡ ಸ್ವರಾಜ್. ಬಹುಶಃ ನೀನ್ ಮರ್ತ್ಬಿಟ್ಟಿದ್ಯಾ, ನಾನು ಈ ಅರಮನೆಯ ಎಲ್ಲಾ ದಾಸ ದಾಸಿಯರನ್ನು ವಶೀಕರಣ ಮಾಡಿದ್ದೀನಿ. ಅವರೆಲ್ಲರೂ ಈಗ ನನ್ನ ವಶದಲ್ಲಿದ್ದಾರೆ. ಆದ್ರೆ ಆ ಮೂಕ ದಾಸನನ್ನ ಮಾತ್ರ ಬಿಟ್ಟಿದ್ದೆ. ಯಾಕಂದ್ರೆ ಆ ಮೂಕನಿಂದ ನನಗೆ ಯಾವುದೇ ತೊಂದರೆ ಇಲ್ಲ. ಹೇಳು, ಏನ್ ವಿಷಯ ತಂದಿದ್ಯಾ? ಆ ಅಧಿರಾಜ್ ಏನಾದ್ರೂ ಆ ಹುಡುಗಿಯನ್ನ ನೋಡೋದಕ್ಕೆ ಹೋಗಿದ್ನಾ?
ಖಂಡಿತ ಇಲ್ಲ ಅಮ್ಮ. ಅಂದ್ರೆ ಇದನ್ನ ಕೇಳಿ ಖುಷಿ ಪಡ್ತೀರಾ? ಇವತ್ತು ಆ ಹುಡುಗಿ ಬಗ್ಗೆ ಮಾತಾಡ್ತಿರೋದನ್ನ ನಾನು ಕೇಳಿಸ್ಕೊಂಡೆ. ಮದುವೆ ಆದ್ಮೇಲೆ ಆ ಹುಡುಗಿನ ಮಾರ್ಬಿಡ್ತಾರೆ. ಈ ಮಾತನ್ನ ಅಧಿರಾಜ ಹೋಗಿ ಆ ಹುಡುಗಿಗೆ ಹೇಳಲಿಲ್ಲ.
ಈ ಮನುಷ್ಯರು ನಮ್ಮನ್ನ ಯಾವ್ಯಾವ ರೀತಿಯಾಗಿ ಕರೀತಾರೆ ಹೇಳು? ಪಿಶಾಚಿ, ದೆವ್ವ, ಡಾಕಿನಿ. ಆದ್ರೆ ಇಂಥ ಮನುಷ್ಯರಿಗೆ ನಾವೇನಂತ ಕರಿಬೇಕು? ತನ್ನ ಸೊಸೆ ಹಾಗೂ ಮಗುನೇ ಮಾರಾಟ ಮಾಡೋರು, ಮನುಷ್ಯನ ರೂಪದಲ್ಲಿರೋ ರಾಕ್ಷಸರು ಇವರು. ಇಂಥವ್ರನ್ನ ಅವರ ದೇವತೆಗಳು ಕೂಡ ಕಾಪಾಡಲ್ಲ. ಇವರನ್ನ ನಾನೇ ಕಾಪಾಡೋದು. ಯಾವತ್ತು ನನ್ನ ಶಕ್ತಿಗಳನ್ನ ನಾನು ಪಡ್ಕೊಳ್ತೀನೋ ಆವತ್ತು ನಾನು ಈ ಮನುಷ್ಯ ರಾಕ್ಷಸರಿಗೆ ಪಾಠ ಕಲಿಸ್ತೀನಿ. ಆಮೇಲೆ ಇವರು ತನ್ನ ದೇವತೆಗಳನ್ನ ಮರೆತು ನನ್ನನ್ನ ಪೂಜಿಸ್ತಾರೆ.
ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಗರುಡಧ್ವಜ ಮಂಗಲಂ ಪುಂಡರೀಕಾಕ್ಷ ಮಂಗಲಾಯ ತನೋಹರಿ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಗರುಡಧ್ವಜ ಮಂಗಲಂ ಪುಂಡರೀಕಾಕ್ಷ ಮಂಗಲಾಯ ತನೋಹರಿ.
ಈಗ ವಧುವರರಿಬ್ರು ಹಾರ ಬದಲಾಯಿಸ್ಕೊಳ್ಳಿ.
ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ
ಮೊದಲು ವಧುವರನಿಗೆ ಹಾರ ಹಾಕ್ಬೇಕು.
ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ವರ ತಮ್ಮ ಬಲಗೈಯನ್ನ ಮುಂದೆ ಚಾಚಬೇಕು. ವಧು ಅವರ ಬಲಗೈಯನ್ನ ನಿಮ್ಮ ಕೈ ಮೇಲಿಡ್ತಾರೆ. ಓಂ ಅಗ್ನಿದೇವತಾಭ್ಯೋ ನಮಃ. ಇಬ್ರು ಎದ್ ನಿಂತ್ಕೊಳ್ಳಿ, ಸಪ್ತಪದಿ ತೊಳಿಬೇಕು. ಓಂ ಶ್ರೀ ಗಣಪತಯೇ ನಮಃ. ನೋಡಪ್ಪ, ಈ ಮಂಗಳಸೂತ್ರ ತಗೊಂಡು ವಧುವಿನ ಕುತ್ತಿಗೆ ಕಟ್ಟು. ಹಾಗೆ ಈ ಸಿಂಧೂರ ತಗೊಂಡು ವಧುವಿಗೆ ಹಚ್ಚಪ್ಪ. ಶಾಸ್ತ್ರದ ಪ್ರಕಾರ ಇವತ್ತಿನಿಂದ ನೀವಿಬ್ರು ಪತಿ ಪತ್ನಿ ಆಗಿದ್ದೀರಾ. ಹೋಗಿ ನಿಮ್ಮ ಹಿರಿಯರ ಹತ್ರ ಆಶೀರ್ವಾದ ತಗೊಳ್ಳಿ.
ಏ ಬನ್ನಿ. ಏ ಆ ಪಲ್ಲಕ್ಕಿ ಇಳ್ಸು, ಇಳ್ಸು.
ಇಳ್ಸೋ.
ಯಾರು ಅಲ್ಲಾಡಬಾರ್ದು ನಿಮ್ ಜಾಗದಿಂದ.
ಬಾ, ಹೊರಗ್ ಬಾ.
ಯಾರ್ ನೀವೆಲ್ಲ? ಬಿಡಿ ನನ್ನ, ಕಾಪಾಡಿ ನನ್ನ. ಅಯ್ಯೋ ಬೇಡ, ಬಿಡಿ, ಕಾಪಾಡಿ ನನ್ನ.
ಏಯ್ ನಡಿ. ಏಯ್ ದೂರ ಸರೀರಿ, ನಡಿ ಆ ಕಡೆ.
ಬೇಡ ಬೇಡ, ಕೈ ಬಿಡಿ, ನನ್ನ ಕರ್ಕೊಂಡು ಹೋಗ್ಬೇಡಿ, ಕಾಪಾಡಿ ನನ್ನ,
ಏಯ್ ಏಯ್ ಸುಮ್ಮನೆ ನಡಿ, ನಡಿ. ಏಯ್ ನಡಿ. ಏಯ್ ನಡಿ.
ಕಾಪಾಡಿ.
ಎಂಥ ಕೆಟ್ಟ ಕನಸಾಗಿತ್ತಿದು. ನಾನು ಆ ಹುಡುಗಿ ಬಗ್ಗೆ ಇಷ್ಟ್ಯಾಕೆ ಯೋಚನೆ ಮಾಡ್ತಿದ್ದೀನಿ ಅಂತ. ಅವಳಂದ್ರೆ ನನಗೆ ಇಷ್ಟನೇ ಇಲ್ಲ. ರಾತ್ರಿ ಕನ್ಸಲ್ಲೆಲ್ಲ ಬರ್ತಾಳೆ, ಬೆಳಿಗ್ಗೆ ಕೂಡ ನನ್ನ ಯೋಚನೆಯಲ್ಲಿ ಬಂದು ನನ್ನ ದಿನವೆಲ್ಲ ಹಾಳು ಮಾಡ್ತಾಳೆ. ಇಲ್ಲ, ನಾನು ಆ ಹುಡುಗಿ ಬಗ್ಗೆ ಯೋಚನೆ ಮಾಡ್ತಾ ನಾನು ವಿವಾಹದ ಶುಭ ದಿನವನ್ನು ಹಾಳು ಮಾಡ್ಕೊಳ್ಳಲ್ಲ. ನಮಸ್ಕಾರ ಅಮ್ಮ.
ಒಳ್ಳೇದಾಗ್ಲಿ. ಇದುವರೆಗೂ ಯಾರನ್ನೂ ನಾನು ನೋಡ್ಲಿಲ್ಲ ದಿನ ಬೆಳಗ್ಗೆ ಎದ್ದು ತನ್ನ ತಾಯಿ ಆಶೀರ್ವಾದ ಪಡೆಯೋರ್ನ.
ನಿಮ್ಮನ್ನು ನೋಡದೇ ಇರೋದಕ್ಕೆ ಆಗೋದೇ ಇಲ್ಲ ಅಮ್ಮ. ಬೆಳಿಗ್ಗೆ ಎದ್ದ ಮೇಲೆ ನಾನು ಏನಾದರೂ ನೋಡಬೇಕು ಅಂತ ಅಂದ್ಕೊಂಡ್ರೆ ಅದು ನೀವಾಗಿರ್ತೀರಮ್ಮ.
ಇಂದು ನಿನ್ನ ಮದುವೆ ದಿನ. ಇವತ್ತಿನ ದಿನ ನನಗೆ ತುಂಬ ಮುಖ್ಯವಾದದ್ದು. ತನ್ನ ಮಗನನ್ನ ಮದುಮಗನ ರೂಪದಲ್ಲಿ ನೋಡೋದು ಒಂದು ತಾಯಿಯ ಕನಸು ಮತ್ತೆ ಸೌಭಾಗ್ಯ ಎರಡೂನೂ ಕಂದ.
ಸರಿ ಅಮ್ಮ.
ಇವತ್ತು ನನ್ನ ತಪಸ್ಸು ಪೂರ್ತಿಯಾಗೋದ್ರಲ್ಲಿದೆ.
ತಪಸ್ಸ?
ಅಲ್ದಿರ ಏನು, ಯಾವ ಹೆಣ್ಣಿಗೆ ಅವರ ಗಂಡ ಇರಲ್ವೋ, ಅವರ ಮಡ್ಲಲ್ಲಿ ಮಗು ಇರುತ್ತೋ, ಆ ಮಗುವಿನ ಪಾಲನೆ ಪೋಷಣೆ ಮಾಡಿ ಅದಕ್ಕೆ ಒಳ್ಳೆಯ ಸಂಸ್ಕಾರ ಕೊಟ್ಟು ಅದಕ್ಕೆ ಜೀವನ ಸಂಗಾತಿ ಹುಡುಕೋದು ಅಷ್ಟು ಸುಲಭದ ಕೆಲಸ ಅಲ್ಲ ಮಗನೇ. ಅಷ್ಟಕ್ಕೂ ನಾನು ನಿನ್ನ ಸಾಕಿರೋ ರೀತಿಗೆ ಅಭಿಮಾನ ಇದೆ. ಯಾಕಂದ್ರೆ ನೀನು ನಿನ್ನ ಮದುವೆಯ ನಿರ್ಧಾರ ನನ್ನ ಇಷ್ಟದಂತೆ ತೆಗೆದುಕೊಂಡಿದ್ದೀಯ.
ನಿಮ್ಮ ಒಪ್ಪಿಗೆ ಇಲ್ಲದೆ ನಾನು ಏನನ್ನೂ ಮಾಡಲ್ಲ ಅಮ್ಮ.
ಅಷ್ಟಕ್ಕೂ ನಾನು ನಿಮ್ಮ ಮದುವೆಯಲ್ಲಿ ಇರೋದಕ್ಕೆ ಇಷ್ಟಪಡಲ್ಲ.
ಇರಲ್ಲ ಅಂತಂದ್ರೆ ನಾನು ನೀವಿಲ್ದೆ ಮದುವೆ ಆಗೋದು ಅಂದ್ರೆ?
ಹಾ ಹಾ ಅದು ಹೇಳ್ತಾರಲ್ಲ, ಒಂದು ಮಗುವಿಗೆ ತಾಯಿಯ ದೃಷ್ಟಿನೇ ಮೊದಲು ಬೀಳುತ್ತೆ ಅಂತ. ನನಗಿಷ್ಟ ಇಲ್ಲ ನನ್ನ ಮುದ್ದು ಮಗನಿಗೆ ಯಾರ ದೃಷ್ಟಿನೂ ಬೀಳೋದು.
ಹೀಗೆಲ್ಲ ಏನಾಗಲ್ಲ ಅಮ್ಮ.
ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ ಕಂದ.
ನೀವು.
ನೀವು ನಿಮ್ಮ ಜೀವನದಲ್ಲಿ ಹೊಸ ಹೆಜ್ಜೆಯನ್ನ ಇಡೋದಕ್ಕೆ ಶುರು ಮಾಡಿದ್ದೀರಾ. ನನಗಿಷ್ಟ ಇಲ್ಲ ನಿಮ್ಮ ಜೀವನದಲ್ಲಿ ಯಾವುದೇ ಚಿಕ್ಕ ಸಮಸ್ಯೆ ಕೂಡ ಬರೋದು. ನಾನು ನಿಮ್ಮ ಕಣ್ಣೆದುರುಗಡೆ ಇರೋದಿಲ್ಲ, ಆದರೆ ನಿಮ್ಮ ಸುತ್ತಮುತ್ತನೇ ಇರ್ತೀನಲ್ವಾ?
ವಾ ಅಕ್ಕ, ಎಷ್ಟ್ ಚೆನ್ನಾಗಿ ರಂಗೋಲಿ ಬಿಡಿಸ್ತಿದ್ಯಾ.
ಅಕ್ಕ, ನೀವಿನ್ನೂ ತೋರಣ ಕಟ್ಟೇ ಇಲ್ಲ.
ಹಾ, ಈಗ್ಲೇ ಹಾಕ್ತೀನಿ.
ಏನಿನ್ನು ವಧು ತಯಾರಾಗೇ ಇಲ್ಲ?
ಇವಳಷ್ಟು ಬೇಗ ತಯಾರಾಗೋಳಲ್ಲ ಚಿಕ್ಕಮ್ಮ. ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಮನೆ ಕೆಲ್ಸ ಎಲ್ಲ ಮಾಡ್ತಿದ್ದಾಳೆ. ಇಷ್ಟೊತ್ತು ರಂಗೋಲಿ ಬಿಡಿಸ್ತಾ ಇದ್ಲು, ಈಗ ತೋರಣ ಕಟ್ತಿದ್ದಾಳೆ.
ಗಂಡಿನ ಮನೆಯವರೆಲ್ಲ ಬಂದ್ಮೇಲೆ ಆಗೋಗ್ ತಯಾರಾಗ್ತೀಯಾ ಏನು? ಹೋಗು, ಬೇಗ ಬೇಗ ತಯಾರಾಗು. ಅರಿಶಿನ ಶಾಸ್ತ್ರ ಬೇರೆ ಇದೆ.
ಇನ್ನು ಹುಡುಗನ ಮನೆಯಿಂದ ಅರಶಿನ ಬಂದಿಲ್ವಾ?
ಅರಿಶಿನ ಕಳ್ಸ್ಕೊಟ್ಟಿದ್ದಾರೆ ಅಜ್ಜಿ. ಪ್ರಣಾಮ ಅಜ್ಜಿ. ಇಲ್ಲಿದೆ ಅರಿಶಿನ, ಅಮ್ಮ ಕಳ್ಸ್ಕೊಟ್ಟಿದ್ದಾರೆ.
ಆದ್ರೆ ಮಗನೇ, ಮದುವೆಗೆ ಮುಂಚೆ ಮದುಮಗ ಮದುಮಗಳ ಮನೆಗೆ ಬರಬಾರ್ದು, ಇದರಿಂದ ಒಳ್ಳೇದಾಗಲ್ಲ ಅಂತಾರೆ ಮಗನೇ.
ವರ ಬರೋ ಹಾಗಿಲ್ಲ ಅಜ್ಜಿ, ಆದ್ರೆ ಮಗ ಬರ್ಬೋದಲ್ವಾ? ನಾನಿಲ್ಲಿಗೆ ನಿಮ್ಮ ಪ್ರೀತಿಯ ಮಗನಾಗಿ ಬಂದಿದ್ದೀನಿ, ಸುನೇನಾಳ ಬಾವಿ ಪತಿಯಾಗಲ್ಲ. ಇನ್ನೊಂದು ಮಾತು ಅಜ್ಜಿ, ನಿಮ್ಗೆ ಏನೇ ಸಹಾಯ ಏನೇ ಕೆಲಸ ಆಗ್ಬೇಕಂದ್ರೂ ನೀವು ನನಗೆ ಹೇಳಿ, ನಾನು ನಿಮ್ಮ ಜೊತೆಗಿದ್ದೀನಿ ಅಜ್ಜಿ.
ಮಗನೇ, ನನ್ನ ಈ ಕಣ್ಗಳಿಂದ ನೋಡೋಕ್ಕಂತೂ ಆಗೋಲ್ಲ, ಆದ್ರೆ ನನಗೆ ಕಾಣಿಸ್ತಾ ಇದೆ ಮಗನೇ, ನಿನಗಿಂತ ಒಳ್ಳೆ ಜೀವನ ಸಂಗಾತಿ ನನ್ನ ಸುನಯನಾಗೆ ಬೇರೆ ಯಾರೂ ಸಿಗಲ್ಲ.
ಮದ್ವೆಗಿಂತ ಮುಂಚೆ ವಧು ವರ ಒಬ್ರನ್ನೊಬ್ರು ನೋಡೋ ಹಾಗಿಲ್ಲ, ಗೊತ್ತಾಯ್ತಾ ಬಾವಾ?
ಹಾ ಹಾ ನಾದ್ನಿ ಅವರೇ, ಅದು ನಮ್ಗೆ ಗೊತ್ತಿದೆ. ಬಹುಶಃ ನಿಮ್ಗಿದ್ ಗೊತ್ತಿಲ್ಲ, ನಾನಿಲ್ಲಿಗೆ ನಿಮ್ಮ ಅಕ್ಕನ್ ನೋಡೋಕ್ಕಂತೂ ಬಂದಿಲ್ಲ, ನಾ ನಮ್ಮ ಅಜ್ಜಿಗೆ ಸಹಾಯ ಮಾಡೋಕ್ ಬಂದಿದ್ದೀನಿ.
ಓಹೋ, ನಿಮಗ್ ತುಂಬಾ ಬೇಜಾರಾಗ್ತಿದ್ಯಾ ಅಕ್ಕನ್ ನೋಡಕ್ಕಾಗಲ್ಲ ಅಂತ?
ಪರವಾಗಿಲ್ಲ, ಸ್ವಲ್ಪ ತಾಳ್ಮೆಯಿಂದ ಇರಿ. ನಿಮಗ್ ಗೊತ್ತಿದ್ಯಾ, ಕಾದು ತಿನ್ನೋ ಹಣ್ಣು ತುಂಬಾ ಸಿಹಿಯಾಗಿರತ್ತೆ ಅಂತ?
ತಾರಾ, ನೀನು ಯಾಕೆ ಮಾಧವನ ಸತಾಯಿಸ್ತಾ ಇದೀಯಾ? ಹೋಗು, ಹೋಗಿ ಸುನಯನಾಗೆ ಅಲಂಕಾರ ಮಾಡು. ಮತ್ತೆ ಮಾಧವ, ನೀನು ಹೊರಡು. ಅಲ್ಲಿ ಕೂಡ ತುಂಬ ತಯಾರಿ ಮಾಡ್ಕೋಬೇಕಲ್ವಾ? ಮತ್ತೆ ಮದುವೆ ದಿಬ್ಬಣ ತಡವಾಗಿ ಬರೋದು ನನಗಿಷ್ಟ ಇಲ್ಲ. ಮುಹೂರ್ತ ಮೀರಬಾರ್ದು. ಅದಕ್ಕೆ ಇವತ್ತಿನ ಮುಹೂರ್ತ ಇಡೀ ವರ್ಷದಲ್ಲಿ ವಿಶೇಷವಾದ ಮುಹೂರ್ತ. ಮತ್ತೆ ಈ ಮುಹೂರ್ತದಲ್ಲಿ ಯಾರ ಮದುವೆ ಆಗುತ್ತೋ ಅವರ ಸಂಬಂಧ ಏಳೇಳು ಜನ್ಮಕ್ಕೂ ಜೊತೆಯಾಗಿರುತ್ತೆ. ಮತ್ತೆ ಮಗನೇ, ಈ ಮುಹೂರ್ತ ಎಂಥದು ಅಂದ್ರೆ, ಈ ಸಮಯದಲ್ಲಿ ಹುಡುಗ ಹುಡುಗಿ ಒಬ್ರಿಗೊಬ್ರು ಬರೀ ಹಾರ ಬದಲಾಯಿಸ್ಕೊಂಡ್ರು ಅದನ್ನ ನಾವು ಮದುವೆ ಅಂತ ಒಪ್ಕೋತಾರೆ.
ಕೇಳಿಸ್ಕೊಂಡ್ರಲ್ಲ ಅಜ್ಜಿ ಏನ್ ಹೇಳಿದ್ಲು ಅಂತ.
ಮಾಧವ, ಇದನ್ನ ನಿಮ್ಮಮ್ಮನ ಕೈ ಕೊಟ್ಬಿಡು.
ಪ್ರಣಾಮಗಳು ಅಜ್ಜಿ.
ಒಳ್ಳೇದಾಗ್ಲಿ.
ನಿಮ್ಗೊಂದು ಮಾತು ಹೇಳ್ಬೇಕಿತ್ತು, ಹಿಂದೆ ತಿರುಗಬೇಡಿ, ಕೇಳಿಸ್ಕೊಳ್ಳಿ.
ಕೇಳ್ತಿದ್ದೀನಿ.
ಹುಡುಗಿನ ಮದ್ವೆ ಆಗುವಂಥ ಹುಡುಗ ಅವಳಿಗೆ ಅವಳ ಕುಟುಂಬದವರಿಗೆ ಸಂಪೂರ್ಣ ಗೌರವ ಕೊಡಬೇಕು, ಅರ್ಥ ಮಾಡ್ಕೋಬೇಕು. ಆಗ ಅವಳಿಗಿಂತ ಅದೃಷ್ಟ ಮಾಡಿರೋ ಹುಡುಗಿ ಬೇರೆ ಯಾರೂ ಇರಲ್ಲ. ಹಾಗೆ ಇವತ್ತು ನನ್ಗೆ ಅನ್ನಿಸ್ತಾ ಇದೆ, ಆ ಅದೃಷ್ಟ ಮಾಡಿರೋ ಹುಡುಗಿ ನಾನೇ ಅಂತ.
ಚಂದ್ರಲೇಖ, ನೀನು ಹೇಳಿದ್ದೆ ಗ್ರಹಣದ ದಿನ ಮದುವೆ ಮಾಡ್ತೀನಿ ಅಂತ. ಆದ್ರೆ ಇವತ್ತ್ಯಾಕೆ? ಇವರ ಮದುವೆ ಮುಹೂರ್ತ ನಿಶ್ಚಯವಾಗಿತ್ತಲ್ವಾ? ಕಾಳಿ ಶಕ್ತಿ ಉತ್ತುಂಗದಲ್ಲಿದ್ದಾಗ.
ನಾನಿನ್ನೂ ಹೆಚ್ಚು ಕಾಯೋದಕ್ಕೆ ಆಗೋದಿಲ್ಲ. ಯಾವುದೇ ಮುಹೂರ್ತಕ್ಕಾಗ್ಲಿ ಅಥವಾ ಯಾವುದೇ ಗ್ರಹಣಕ್ಕಾಗ್ಲಿ. ನಾನು ನನ್ನ ಕಠಿಣವಾದ ತಪಸ್ಸಿನಿಂದ ನಾನೇ ಒಂದು ಮುಹೂರ್ತವನ್ನ ನಿರ್ಮಾಣ ಮಾಡ್ತೀನಿ. ಅದರಲ್ಲೇ ಕನಕ ಮತ್ತೆ ಅಧಿರಾಜನ ಮದುವೆಯನ್ನ ಮಾಡಬೇಕು. ನನ್ನ ಸಾಧನೆಯ ಶಕ್ತಿಯಿಂದ ಈಗ ಚಂದ್ರಗ್ರಹಣ ಆಗುತ್ತೆ. ನಾನು ಈ ಹೋಮವನ್ನ ಶುರು ಮಾಡ್ತಿದ್ದ ಹಾಗೆ ಅದರ ಪ್ರಭಾವದಿಂದ ಎಲ್ಲ ಕೆಟ್ಟ ಶಕ್ತಿಗಳು ನನ್ನ ವಶದಲ್ಲಿ ಬರುತ್ತೆ. ಅದೇ ಅಶುಭ ಮುಹೂರ್ತ ಸಮಯದಲ್ಲಿ ಇವರಿಬ್ಬರ ಮದುವೆಯನ್ನ ಮಾಡಿ ಮುಗಿಸ್ಬೇಕು. ಆದರೆ ನೆನಪಿರಲಿ ಕನಕ, ಇವತ್ತಿನ ರಾತ್ರಿನೇ ನೀನು ಅಧಿರಾಜನ್ನ ಪೂರ್ತಿಯಾಗಿ ನಿನ್ನವನಾಗಿಸ್ಕೊಳ್ಬೇಕು. ನನ್ನ ಇಪ್ಪತ್ತೊಂದು ವರ್ಷದ ತಪಸ್ಸು ಇವತ್ತು ಪೂರ್ತಿಯಾಗಲಿದೆ. ಇವತ್ತಿನ ದಿನಕ್ಕೋಸ್ಕರನೇ ಆ ರಾಜನನ್ನ ನಾನು ವಶೀಕರಿಸಿದ್ದಾಗಿತ್ತು. ಅದಕ್ಕೋಸ್ಕರನೇ ಆ ರಾಜ ಮತ್ತು ರಾಣಿಯನ್ನ ಸಾಯಿಸಿದ್ದಾಗಿತ್ತು.
ಆಮೇಲೆ ಅವರ ಮಗುವನ್ನ ತೆಗೆದುಕೊಂಡು ನನ್ನ ಅರಮನೆಗೆ ತಂದಿದ್ದೆ. ಯಾಕಂದ್ರೆ ನನಗೊಂದು ಒಳ್ಳೆಯ ಆತ್ಮದ ಅವಶ್ಯಕತೆ ಇತ್ತು ನನ್ನ ಗುರಿಯನ್ನ ತಲುಪೋದಕ್ಕೆ. ಹಾಗೂ ಆ ಒಳ್ಳೆಯ ಆತ್ಮ ಆ ರಾಜ ಮತ್ತು ರಾಣಿಯರ ಮಗ ಅಧಿರಾಜ್, ಅಧಿರಾಜ್, ಅಧಿರಾಜ್.
ನನ್ನನ್ನು ಬಿಟ್ಬಿಡು, ನನ್ನನ್ನು ಇಲ್ಲಿಂದ ಹೋಗಕ್ ಬಿಡು.
ಅದ್ ಹೇಗ್ ನಿನ್ನನ್ನ ಬಿಡಕ್ಕಾಗತ್ತೆ? ನಿನ್ನ ಬಲಿಯೇ ನನ್ನ ಸಾಧನೆಯ ಮೊದಲನೇ ವಿಧಿಯಾಗಿದೆ. ಹಾಗೆ ಅಧಿರಾಜನ ಸರಿಯಾದ ಸಮಯಕ್ಕೆ ತಯಾರು ಮಾಡಿ ವಿವಾಹದ ಮಂಟಪಕ್ಕೆ ಕರೆತನ್ನಿ.
ಏ ಅಲ್ಲೋಡು ರಾಜ್ಕುಮಾರ. ಆ ರಾಜ್ಕುಮಾರ ಕುದುರೆ ಮೇಲೆ ಸವಾರಿ ಮಾಡ್ಕೊಂಡ್ ಬರ್ತಿದ್ದಾನೆ. ಅಜ್ಜಿ ಆ ಕುದುರೆ ಸವಾರ ಅಕ್ಕನ ಕುದುರೆ ಮೇಲೆ ಕರ್ಕೊಂಡ್ ಹೊಟ್ಟೋದ.
ಏನೋ?